ವಾಲ್ಮೀಕಿ ಮಹರ್ಷಿಯು ರಾಮಾಯಣದಲ್ಲಿ ವಿವಿಧ ಪಾತ್ರಗಳ ಮೂಲಕ ಬದುಕಿನ ಪ್ರತಿ ಹಂತದಲ್ಲೂ ಅನುಸರಿಸಬೇಕಾದ ನೀತಿಯನ್ನು ಬೋಧಿಸಿದ್ದಾರೆ ಎಂದು ಸಮಾಜ ಸೇವಕ ಹಾಗೂ ಬಿಜೆಪಿ ಮುಖಂಡರಾದ ಶ್ರೀ ಗುಂಜೂರು ಆರ್ ಶ್ರೀನಿವಾಸ ರೆಡ್ಡಿಯವರು ತಿಳಿಸಿದರು. ಚೇಳೂರು ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ವಾಲ್ಮೀಕಿ ಮಹರ್ಷಿ ಪುತ್ಥಳಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಭಾರತದ ಭವ್ಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ರಾಮಾಯಣದಂತಹ ಮೇರುಕೃತಿಯನ್ನು ರಚಿಸಿದ ಮಹರ್ಷಿ ವಾಲ್ಮೀಕಿ ವಿಶ್ವಮಾನ್ಯ ದಾರ್ಶನಿಕರಾಗಿದ್ದಾರೆ ಎಂದರು. ಶ್ರೀ ವಾಲ್ಮೀಕಿ ಗುರುಪೀಠದ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಸಂಸದರಾದ ಮಲ್ಲೇಶ್ ಬಾಬು, ಅಂಬಿಕಾ ಲಕ್ಷ್ಮೀನಾರಾಯಣ, ಶಿಡ್ಲಘಟ್ಟ ಶಾಸಕ ರವಿಕುಮಾರ್, ಮಾಜಿ ಶಾಸಕ ಎಂ ಕೃಷ್ಣಾರೆಡ್ಡಿ, ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್ಟಿ ಪ್ರಸಾದ್, ಉಪಾಧ್ಯಕ್ಷೆ ಜಿಎಸ್ ಭಾಗ್ಯಮ್ಮ, ರಾಮಾಂಜನೇಯ, ಶ್ರೀರಾಮುಲು, ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಮಿಂಚಲಹಳ್ಳಿ ಎಂಎನ್ ನರಸಿಂಹಪ್ಪ, ಮುಖಂಡ ಮುರಳೀಕೃಷ್ಣ, ಚಿಲಕಲನೇರ್ಪು ಶ್ರೀ ಮಾರುತಿ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಮಾಂಜಿ ಜಿ, ಉಪಾಧ್ಯಕ್ಷ ಮಂಜುನಾಥ, ಖಜಾಂಚಿ ಕೆಎನ್ ರಾಮಾಂಜಿ ಸೇರಿದಂತೆ ಸಮುದಾಯ ಮುಖಂಡರು ಹಾಜರಿದ್ದರು. ವರದಿ ಬಾಬಾಜಾನ್ ಬಾಗೇಪಲ್ಲಿ.
ಪತ್ರಿಕಾ ವರದಿಗಾರರಿಗೆ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಆಸನಗಳನ್ನು ನೀಡಬೇಕಾಗಿ ವಿನಂತಿ ಮುಂಭಾಗದಲ್ಲಿ, ಯಾಕಂದ್ರೆ ಅವರು ಫೋಟೋ ಸೆಷನ್ ಮಾಡಬೇಕಾಗುತ್ತೆ. ದಯವಿಟ್ಟು ಸರ್, ಆ ಚೇರ್ಗಳು ತುಂಬಾ ಇದಾವಲ್ಲ, ಹಾಕಿಪ್ಪ, ಚೇರ್ಗಳು ಹಾಕಿ. ಈಗ ಶ್ರೀ ಮಹರ್ಷಿ ವಾಲ್ಮೀಕಿ ವಿಗ್ರಹವನ್ನ, ನೂತನ ವಿಗ್ರಹವನ್ನ ನಮ್ಮ ಸ್ವಾಮೀಜಿಯವರು ಅನಾವರಣ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ರಾಮಾಯಣವನ್ನು ರಚಿಸತಕ್ಕಂಥ ಶ್ರೀ ಮಹರ್ಷಿ, ಈಗ ಶ್ರೀ ಮಹರ್ಷಿ ವಾಲ್ಮೀಕಿ ವಿಗ್ರಹವನ್ನ, ನೂತನ ವಿಗ್ರಹವನ್ನ ನಮ್ಮ ಸ್ವಾಮೀಜಿಯವರು ಅನಾವರಣ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ರಾಮಾಯಣವನ್ನು ರಚಿಸತಕ್ಕಂಥ ಶ್ರೀ ಮಹರ್ಷಿ.